Hi friends, ಶಿಕ್ಷಕರ ನೇಮಕಾತಿಗೆ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಹಲವಾರು ಶಿಕ್ಷಕರ ಕೊರತೆ ಇದೆ. ಸೊ ಈಗ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಬೇರೆ ಬೇರೆ ಒಂದು ಶಿಕ್ಷಕರ ನೇಮಕಾತಿ ಇದ್ದು, ಯಾರೆಲ್ಲ ಶಿಕ್ಷಕರ ಹುದ್ದೆಗೆ ಆಸಕ್ತ ಇದ್ದೀರಿ, ನೀವು ನಿಮ್ಮ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡಿ ಇಟ್ಟುಕೊಳ್ಳಿ. ಆದಷ್ಟು ಬೇಗ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತದೆ. ಯಾಕಂದರೆ ಶಿಕ್ಷಕರ ಕೊರತೆ ತುಂಬ ಇದೆ. ಯಾಕಂದರೆ ತುಂಬ ಜನರು ಆಲ್ರೆಡಿ ರಿಟೈರ್ಮೆಂಟ್ ಕೂಡ ಆಗಿದ್ದಾರೆ. ಸೊ ಆ ಸ್ಥಾನಕ್ಕೆ ಅವರು ಒಂದು ಅರ್ಜಿ ಸಲ್ಲಿಕೆ ಕೂಡ ಆದಷ್ಟು ಬೇಗ ಪ್ರಾರಂಭ ಮಾಡುತ್ತಾರೆ. ನೀವು ನಿಮ್ಮ ದಾಖಲೆಗಳನ್ನೆಲ್ಲ ಮೀಸಲಾತಿಗೆ ನಿಮ್ಮ ದಾಖಲೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಟುಕೊಂಡಿದ್ದರೆ ನಿಮಗೆ ಅರ್ಜಿ ಸಲ್ಲಿಕೆಗೆ ಈಸಿ ಆಗುತ್ತದೆ. ಸೊ ಹಾಗಾದರೆ ಯಾವೆಲ್ಲ ಒಂದು ಪೋಸ್ಟಿಗೆ ಎಷ್ಟು ಹುದ್ದೆಗಳು ಖಾಲಿ ಇದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನೋಡಿ. ಇದು ಫುಲ್ ನೋಟಿಫಿಕೇಷನ್ ಆಗಿದೆ. ಸೊ ಸಂಪೂರ್ಣ ಮಾಹಿತಿ, ಸಂಬಳ, ವಯೋಮಿತಿ, ಯಾವ ಒಂದು ಪೋಸ್ಟಿಗೆ ಹುದ್ದೆಗಳು ಖಾಲಿ ಇದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇಲಾಖೆ ಹೆಸರು ಕೇಂದ್ರೀಯ ವಿದ್ಯಾಲಯ ಸಂಘಟನೆ. ಇಲ್ಲಿ 12,000 ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಾಗಿದ್ದು ಆಲ್ ಓವರ್ ಇಂಡಿಯಾದಲ್ಲಿ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಮುಖ್ಯೋಪಾಧ್ಯಾಯರು 322 ಹುದ್ದೆಗಳು ಖಾಲಿ ಇದ್ದು, ಸ್ನಾತಕೋತ್ತರ ಶಿಕ್ಷಕರು 1934, ತರಬೇತಿ ಪಡೆದ ಪದವೀಧರ ಶಿಕ್ಷಕರು 3619 ಹುದ್ದೆ, ಪ್ರಾಥಮಿಕ ಶಿಕ್ಷಕರು 1891, PRT ಸಂಗೀತ 75 ಹುದ್ದೆ, ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ 649 ಹುದ್ದೆ, ಹಿರಿಯ ಸಚಿವಾಲಯ ಸಹಾಯಕ 501 ಹುದ್ದೆ, ಸಹಾಯಕ ವಿಭಾಗ ಅಧಿಕಾರಿ 165 ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಸೊ ವಯೋಮಿತಿ ಎಲ್ಲ ಅವರು ನೋಟಿಫಿಕೇಷನ್ ಅಷ್ಟೇ ಬಿಟ್ಟಿದ್ದಾರೆ, ನಿಮಗೆ ಗೊತ್ತಿದೆ. 18ರಿಂದ 18 ವರ್ಷಕ್ಕೆ ಮೇಲ್ಪಟ್ಟವರು ಶಿಕ್ಷಣದ ನಿಮ್ಮ ಒಂದು ಶೈಕ್ಷಣಿಕ ಆಧಾರದ ಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಕನಿಷ್ಠ 18 ವರ್ಷ ಆಗಿರಬೇಕು. ಅರ್ಜಿ ಶುಲ್ಕ ಕೂಡ ಅವರು ಇನ್ನೂ ಕೂಡ ಯಾವುದು ಅರ್ಜಿ ಶುಲ್ಕ ಅಂತ ತಿಳಿಸಿಲ್ಲ. ಅರ್ಜಿ ಶುಲ್ಕ ಕೂಡ ಇರುತ್ತದೆ. ನೋಟಿಫಿಕೇಷನ್ ಹೊರಡಿಸಿದಾಗ, ಅಂದರೆ ಅರ್ಜಿ ಸಲ್ಲಿಕೆ ಪ್ರಾರಂಭವಾದಾಗ ಇನ್ನೊಂದು ಅವರು ನೋಟಿಫಿಕೇಷನ್ ಹೊರಡಿಸುತ್ತಾರೆ. ಸೊ ಅದರ ಮೇಲೆ ಸಂಪೂರ್ಣ ಮಾಹಿತಿ ಇರುತ್ತದೆ. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಆದಷ್ಟು ಬೇಗ ಶೀಘ್ರದಲ್ಲಿ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಲಿದೆ. ಇಲ್ಲಿ ಒಂದು ಅಧಿಕೃತ ವೆಬ್ಸೈಟ್ ಕೂಡ ನೀಡಿದ್ದಾರೆ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ವೆಬ್ಸೈಟ್ ಲಿಂಕನ್ನು ನೀಡುತ್ತೇನೆ. ಅವರು ಏನಾದರೂ ನೆಕ್ಸ್ಟ್ ಅಪ್ಕಮಿಂಗ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾದಾಗ ನೋಟಿಫಿಕೇಷನ್ ಹಾಕುತ್ತಾರೆ. ನಾನು ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನೀವು ವೆಬ್ಸೈಟ್ಗೆ ಭೇಟಿ ಕೂಡ ನೀಡಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.
ನಿಮಗೆ B.Ed D.Ed ಆದವರು ತುಂಬ ಜನರು ಕೂಡ ಒಂದು ಶಿಕ್ಷಕರ ಸಲುವಾಗಿ ವೇಟ್ ಮಾಡುತ್ತಾ ಇದ್ದಾರೆ. ಅಂಥವರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಹಿಂದಿನ ಒಂದು ದಿನದಲ್ಲಿ ಕೂಡ ಮತ್ತು ಬೇರೆ ಬೇರೆ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಕೂಡ ಶಿಕ್ಷಕರ ನೇಮಕಾತಿಗೂ ಕೂಡ ಒಂದು 32,000ದ ಶಿಕ್ಷಕರ ಕೊರತೆ ಇದೆ ಅಂತ ಕೂಡ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದರು. ಸೊ ಓವರಾಲ್ ಎಲ್ಲ ಕಡೆ ಕೂಡ ಒಂದು ಸ್ಕೂಲಿನಲ್ಲಿ ಶಿಕ್ಷಕರ ಕೊರತೆ ಇದೆ. ಸೊ ಯಾರೆಲ್ಲ B.Ed D.Ed ಮಾಡಿಕೊಂಡು ಶಿಕ್ಷಕರ ಒಂದು ಅರ್ಜಿಗೆ ವೇಟ್ ಮಾಡುತ್ತಾ ಇದ್ದೀರಿ, ಅವರಿಗೆ ಒಂದು ಇದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಆದಷ್ಟು ಬೇಗ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತದೆ. ನೀವು ನಿಮ್ಮ ಒಂದು ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿ ಇಟ್ಟುಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.